ಆತ್ಮೀಯ ಸ್ಪರ್ಧಾರ್ಥಿಗಳೇ, ಸ್ಪರ್ಧಾಯೋಗಿ ಅಕಾಡೆಮಿ ಈ ಒಂದು ಟ್ಯೂಬ ಯೂಟ್ಯೂಬ್ ಚಾನಲ್ಗೆ ಮತ್ತೊಮ್ಮೆ ನಿಮಗೆ ಸ್ವಾಗತವನ್ನು ಕೋರುತ್ತೇನೆ. ನಾವು ಹಿಂದಿನ ತರಗತಿಯಲ್ಲಿ ಸಮಾಸಗಳಲ್ಲಿ ತತ್ಪುರುಷ ಸಮಾಸ ಮತ್ತು ಕರ್ಮಧಾರಯ ಸಮಾಸಗಳ ಬಗ್ಗೆ ಭಾಳಷ್ಟು ಸರಳ ರೀತಿಯಲ್ಲಿ ಹೇಳಿಕೊಟ್ಟಿದ್ದೇನೆ. ಹಿಂದಿನ ತರಗತಿಯಲ್ಲಿ ಸಮಾಸದ ಮುಂದಿನ ಭಾಗವಾಗಿರುವಂಥ ಮೂರನೇ ಸಮಾಸ ಕ್ರಿಯಾ ಸಮಾಸಗಳ ಬಗ್ಗೆ ಚರ್ಚೆ ಮಾಡ್ತೀವಿ. ಕ್ರಿಯಾ ಸಮಾಸ ಅಂದರೆ ಕ್ರಿಯೆಗಳ ಬಗ್ಗೆ ಹೇಳುವಂಥ ಸಮಾಸ ಇದು, ಸಿಂಪಲ್ ಆಗಿ ಹೇಳ್ಬೇಕಂದ್ರೆ. ಅದೇ ರೀತಿಯಾಗಿ ಇನ್ನೊಂದೇನಪ್ಪ ಅಂದ್ಮೇಲೆ, ಇಲ್ಲಿ ಪೂರ್ವ ಪದದಲ್ಲಿ ದ್ವಿತೀಯ ವಿಭಕ್ತಿ ನಾಮಪದವಿದ್ದು ಉತ್ತರ ಪದದಲ್ಲಿರುವ ನಾಮಪದದೊಡನೆ ಸೇರಿ ಆಗುವಂಥ ಸಮಾಸಕ್ಕೆ ಕ್ರಿಯಾ ಸಮಾಸ ಅಂತ ಕರಿತೀವಿ. ಇದನ್ನು ಈ ಒಂದು ಸ್ಕ್ರೀನ್ ಮೂಲಕವಾಗಿ ಸ್ವಲ್ಪ ಸರಳವಾಗಿ ಹೇಳಲಿಕ್ಕೆ ನಾ ಪ್ರಯತ್ನ ಮಾಡ್ತೇನೆ. ನೆಕ್ಸ್ಟ್ ನೋಡ್ರಿ, ಸಮಾಸಗಳಲ್ಲಿ ಮೂರನೇದು ಯಾವ ಸಮಾಸ ಇದು? ಕ್ರಿಯಾ ಸಮಾಸ. ಕ್ರಿಯೆ ಅಂದ್ರೆ ಕೆಲಸ ನಡೆದಿದೆ ಎಂದರ್ಥ. ಇಲ್ಲಿ ನೋಡ್ರಿ, ಇದರದೊಂದು ಡೆಫಿನಿಷನ್ ನೋಡ್ರಿ ಯಾವ ರೀತಿ ಅದಪ್ಪ ಅಂದ್ಮೇಲೆ ನೋಡ್ರಿ, ಪೂರ್ವ ಪದದಲ್ಲಿ ದ್ವಿತೀಯ ವಿಭಕ್ತಿ ನಾಮಪದವಿದ್ದು ವಿಭಕ್ತಿ ಪ್ರತ್ಯಯಗಳಲ್ಲಿ ದ್ವಿತೀಯ ಅಂದ್ರ ಅನ್ನು ಅಂತ ಬರ್ತದ, ನೆನ್ಪಿಟ್ಕೋರಿ, ಅನ್ನು. ನೆಕ್ಸ್ಟ್ ನೋಡ್ರಿ, ಉತ್ತರ ಪದದಲ್ಲಿರುವ ನಾಮಪದದೊಡನೆ ಸೇರಿ ಆಗುವ ಸಮಾಸಕ್ಕೆ ಕ್ರಿಯಾ ಸಮಾಸ ಎನ್ನುತ್ತೇವೆ. ನೋಡ್ರಿ, ಇಲ್ಲೊಂದು ಸೂತ್ರ ಕೂಡ ನೋಡ್ತೀರಿ. ಏನಪ್ಪ ಅಂದ್ಮೇಲೆ ಪೂರ್ವ ಪದ ಏನಿರ್ಬೇಕು? ದ್ವಿತೀಯ ವಿಭಕ್ತಿ ಇರಬೇಕು. ದ್ವಿತೀಯ ಅಂದ್ರ ಅನ್ನು ಎನ್ನುವಂತಹ ಒಂದು ಪ್ರತ್ಯಯ ಇರಬೇಕು, ಅರ್ಥ ಆಗ್ತದ? ಮತ್ತು ಉತ್ತರ ಪದ ಏನಿರ್ಬೇಕು? ನಾಮಪದ ಇರಬೇಕು, ಅರ್ಥ ಆಗ್ತದ? ನೆಕ್ಸ್ಟ್ ನೋಡ್ರಿ, ಕ್ರಿಯಾ ಸಮಾಸ ಏನಪ್ಪ ಅಂದ್ಮೇಲೆ ಸರಳವಾಗಿ ನಾವು ಅರ್ಥ ಮಾಡ್ಕೋಬೇಕಂದ್ರ ಪೂರ್ವ ಪದ ದ್ವಿತೀಯ ವಿಭಕ್ತಿ ಇರಬೇಕು, ದ್ವಿತೀಯ ವಿಭಕ್ತಿ ನಾಮಪದ ಇರಬೇಕು, ಉತ್ತರ ಪದ ಏನಿರ್ಬೇಕು? ಇದು ನಾಮಪದ ಇರಬೇಕು, ಅರ್ಥ ಆಗ್ತದ? ಇನ್ನೊಮ್ಮೆ ಹೇಳ್ಬೇಕಪ್ಪ ಅಂದ್ಮೇಲೆ ಇಲ್ಲಿ ಒಂದು ಪೂರ್ವ ಪದಗಳಲ್ಲಿ ದ್ವಿತೀಯ ವಿಭಕ್ತಿ ನಾಮಪದ ಇರಬೇಕು. ಅದೇ ರೀತಿಯಾಗಿ ಇಲ್ಲಿ ಉತ್ತರ ಪದಗಳಲ್ಲಿ ಏನಿರಬೇಕು? ನಾಮಪದಗಳ ಜೊತೆಯಲ್ಲಿ ಸೇರಬೇಕು. ಅಂದಾಗ ಮಾತ್ರ ಅದಕ್ಕೆ ಏನಂತ ಕರಿತೀರಿ? ಕ್ರಿಯಾ ಸಮಾಸ ಅಂತ ಕರಿತೀರಿ. ಇದಕ್ಕ ಉದಾಹರಣೆಗಳ ಮೂಲಕವಾಗಿ ಸರಳವಾಗಿ ನಾವು ಅರ್ಥ ಮಾಡ್ಕೋಬೇಕು ಇಲ್ಲಿ. ನೆಕ್ಸ್ಟ್ ನೋಡ್ರಿ, ತಲೆ ಮುಟ್ಟು. ತಲೆ ಮುಟ್ಟು ಕ್ರಿಯೆ ನಡೆದಿದೆ ನೋಡ್ರಿ, ತಲೆ ಮತ್ತ ಮುಟ್ಟು, ಅರ್ಥ ಆಗ್ತದ? ಆ ಎರಡು ಪದಗಳು ಕೂಡಿ ಸಮಸ್ತ ಪದ ಆಗಿದೆ ಇದು. ಇದು ಹೆಂಗ್ ಬಿಡಿಸ್ರಿ? ತಲೆಯನ್ನು ಪ್ಲಸ್ ಮುಟ್ಟು, ತಲೆ ಮುಟ್ಟು, ಅರ್ಥ ಆಗ್ತದಲ್ಲ? ಕ್ರಿಯೆ ನಡೆದ ನೋಡ್ರಿ ಇಲ್ಲಿ, ತಲೆಯನ್ನು ಪ್ಲಸ್ ಮುಟ್ಟು, ಏನ್ ಮಾಡ ತಲೆಗೆ ಏನ್ ಮಾಡ್ತೀವಿ? ಮುಟ್ಲಿತೀವಿ, ಅರ್ಥ ಆಗ್ತದ? ಇಲ್ಲಿ ಕೂಡ ನೋಡಬೇಕು, ಪೂರ್ವ ಪದ ಏನಿರ್ಬೇಕು ಇಲ್ಲಿ? ಪೂರ್ವ ಪದ ದ್ವಿತೀಯ ವಿಭಕ್ತಿ ನಾಮಪದ ಇರ್ಬೇಕು ಇಲ್ಲಿ, ಅರ್ಥ ಆಗ್ತದ? ತಲೆಯನ್ನು ಅಂದ್ರೆ ಅನ್ನು ಬತ್ತಿಲ್ಲ ದ್ವಿತೀಯ ವಿಭಕ್ತಿ, ಅರ್ಥ ಆಗ್ತದ? ಯಾವ್ದಿದು? ದ್ವಿತೀಯ ವಿಭಕ್ತಿ.
ನೆಕ್ಸ್ಟ್ ನೋಡ್ರಿ, ಮುಟ್ಟು, ಇದೊಂದು ನಾಮಪದ. ಅರ್ಥ ಆಗ್ತದಿಲ್ಲ? ಇದೇನು ನಾಮಪದ. ಅರ್ಥ ಆಗ್ತದ? ಈ ರೀತಿ ಬತ್ತಂದ್ರ ಅದಕ್ಕೆ ಕ್ರಿಯಾ ಸಮಾಸ ಅಂತ ಕರಿತೀರಿ. ನೋಡ್ರಿ, ಪೂರ್ವ ಪದಗಳಲ್ಲಿ ಕ್ರಿಯೆ ಕೂಡ ನಡೆದಿದೆ, ದ್ವಿತೀಯ ವಿಭಕ್ತಿ ಕ್ರಿಯಾಪದ, ದ್ವಿತೀಯ ವಿಭಕ್ತಿ ನೋಡ್ಲಿತ್ತೀರಿ, ಕ್ರಿಯೆ ಕೂಡ ನಡೆದದ. ಉತ್ತರ ಪದಗಳಲ್ಲಿ ಏನ್ ನೋಡ್ಲಿತ್ತೀರಿ? ನಾಮಪದ ನೋಡ್ಲಿತ್ತೀರಿ. ಅರ್ಥ ಆಗ್ತದಿಲ್ಲ? ಇಲ್ಲಿ ಏನಿರ್ಬೇಕಪ್ಪ ಅಂದ್ಮೇಲೆ ಇಲ್ಲಿ ಪೂರ್ವ ಪದ ಏನಿರ್ಬೇಕು? ಇಲ್ಲಿ ಪೂರ್ವ ಪದ, ಪೂರ್ವ ಪದಗಳಲ್ಲಿ ದ್ವಿತೀಯ ವಿಭಕ್ತಿ ಇರಬೇಕು, ದ್ವಿತೀಯ ವಿಭಕ್ತಿ ಇರಬೇಕಿಲ್ಲಿ, ದ್ವಿತೀಯ ವಿಭಕ್ತಿ ಇರಬೇಕು. ಪ್ಲಸ್ ಏನಿರ್ಬೇಕಿಲ್ಲಿ? ಕ್ರಿಯೆ ಕೂಡ ನಡೆದಿರಬೇಕು. ನೆಕ್ಸ್ಟ್ ನೋಡ್ರಿ, ಉತ್ತರ ಪದಗಳಲ್ಲಿ ಏನ್ ನೋಡ್ತೀರಪ್ಪ ಅಂದ್ಮೇಲೆ ಇಲ್ಲಿ ನಾಮಪದ ಕೂಡ ನೋಡ್ಬೇಕಿಲ್ಲಿ. ಏನ್ ನೋಡ್ಬೇಕು? ನಾಮಪದ ಇರಬೇಕು. ಇದೆಲ್ಲ ಇತ್ತಂದ್ರ ಅದಕ್ಕೆ ಯಾವ ಸಮಾಸ ಅಂತ ಕರಿತೀರಿ? ಕ್ರಿಯಾ ಸಮಾಸ ಅಂತ ಕರಿತೀರಿ. ನೆಕ್ಸ್ಟ್ ನೋಡ್ರಿ, ಎರಡನೇ ಒಂದು ಉದಾಹರಣೆ ಯಾವುದು? ನೀರುಣಿಸು. ಅರ್ಥ ಆಗ್ತದ? ನೀರುಣಿಸು ಇದಂಗ್ ಬಿಡಿಸ್ತೀರಿ? ನೀರನ್ನು ಪ್ಲಸ್ ಉಣಿಸು, ನೀರುಣಿಸು. ಇಲ್ಲಿ ಕೂಡ ಒಂದು ಕ್ರಿಯೆ ನಡೆದ. ಇಲ್ಲಿ ಏನ್ ಮಾಡ್ತೀವಿ? ಹಸುಗಳಿಗೆ ನೀರನ್ನು ಉಣಿಸುತ್ತಿದ್ದೇವೆ ಅಥವಾ ಕುಡಿಸುತ್ತಿದ್ದೇವೆ. ಅರ್ಥ ಆಗ್ತಲ್ಲ? ಇಲ್ಲಿ ಕೂಡ ನೋಡ್ಬೇಕು. ಇಲ್ಲಿ ರನ್ನು ಅನ್ನು ಅಂತ ಬತ್ತು ಅಂದ್ರ ದ್ವಿತೀಯ ವಿಭಕ್ತಿ ಬತ್ತು. ಅರ್ಥ ಆಗ್ತದ? ಉಣಿಸು, ಇದು ಕೂಡ ಏನದ? ನಾಮಪದದ ಇದು. ಉಣಿಸು, ಕುಡಿಸು. ಅರ್ಥ ಆಗ್ತಲ್ಲ? ಇದೇನಪ್ಪ ಅಂದ್ಮೇಲೆ ನಾಮಪದ ಅಂದಾಗ ಮಾತ್ರ ಕ್ರಿಯಾ ಸಮಾಸ ಅಂತ ಹೇಳ್ತೀರಿ. ನೀರನ್ನು ಕ್ರಿಯೆ ಕೂಡ ನಡೆದ ನೋಡ್ರಿ. ನೆಕ್ಸ್ಟ್ ನೋಡ್ರಿ, ಮೂರನೇದು ಕೈ ಹಿಡಿ. ಇಲ್ಲಿ ಕೂಡ ಕ್ರಿಯೆ ನಡೆದ. ಇಲ್ಲಿ ಏನ್ ಮಾಡ್ತೀವಿ? ಕೈಯನ್ನು ಹಿಡ್ಲಿತೀವಿ. ಯಾವುದೋ ವಸ್ತು ಇರಲಿ ಮತ್ತೆ ಯಾವುದೇ ರೀತಿಯ ಒಂದು ಭಾಗ ಇರಲಿ. ನೆಕ್ಸ್ಟ್ ನೋಡ್ರಿ, ಇದಂಗ ಬಿಡಿಸ್ತೀರಿ? ಕೈಯನ್ನು ಪ್ಲಸ್ ಹಿಡಿ, ಕೈ ಹಿಡಿ. ಅರ್ಥ ಆಗ್ತಿಲ್ಲ? ಇಲ್ಲಿ ಕೂಡ ನೋಡ್ಬೇಕು. ಎನ್ನು ಅಂದ್ರೆ ಅನ್ನು ಅಂತ ಬತ್ತು, ಅನ್ನು ಅಂದ್ರೆ ಇದು ದ್ವಿತೀಯ ವಿಭಕ್ತಿ. ನಿಯಮಗಳಲ್ಲೂ ಕೂಡ ನೋಡಿದ್ರಿ, ಪೂರ್ವ ಪದ ಏನಿರ್ಬೇಕು? ದ್ವಿತೀಯ ವಿಭಕ್ತಿ ಇರ್ಬೇಕು. ಉತ್ತರ ಪದ ಏನಿರ್ಬೇಕು? ನಾಮಪದ ಇರ್ಬೇಕು. ಹಿಡಿ, ಇದು ಕೂಡ ಏನು? ನಾಮಪದ. ಉತ್ತ ಪೂರ್ವ ಪದ ದ್ವಿತೀಯ ವಿಭಕ್ತಿ ಇರಬೇಕು, ಕ್ರಿಯೆ ನಡೆದಿರ್ಬೇಕು, ಮತ್ತ ಉತ್ತರ ಪದ ಏನಿರ್ಬೇಕು? ನಾಮಪದ ಇರಬೇಕು. ಅಂದಾಗ ಮಾತ್ರ ಅದಕ್ಕೆ ಏನಂತ ಕರಿತೀರಿ? ಕ್ರಿಯಾ ಸಮಾಸ ಅಂತ ಕರಿತೀರಿ. ನೆಕ್ಸ್ಟ್ ನೋಡ್ರಿ, ನೀರುಗುಡಿ. ಅರ್ಥ ಆಗ್ತದ? ಇದಂಗ ಬಿಡಿಸ್ತೀರಿ? ನೀರನ್ನು ಪ್ಲಸ್ ಕುಡಿ, ನೀರುಗುಡಿ. ಅರ್ಥ ಆಗ್ತದಲ್ಲ? ಇಲ್ಲಿ ಕೂಡ ನೋಡ್ರಿ, ರನ್ನು ಅನ್ನು ಅಂತ ಬತ್ತು, ದ್ವಿತೀಯ ವಿಭಕ್ತಿ ಬತ್ತು. ಇದು ಕೂಡ ಏನದ? ನಾಮಪದ ಅದ. ಅದಕ್ಕೆ ಇದಕ್ಕೆ ಏನಂತ ಕರಿತೀರಿ? ಕ್ರಿಯಾ ಸಮಾಸ ಅಂತ ಕರಿತೀರಿ. ಸಿಂಪಲ್ ಆಗಿ ಹೇಳ್ಬೇಕಂದ್ರ ಕ್ರಿಯಾ ಸಮಾಸ ಏನಪ್ಪ ಅಂದ್ಮೇಲೆ ಪೂರ್ವ ಪದ ಏನಿರ್ಬೇಕು? ದ್ವಿತೀಯ ವಿಭಕ್ತಿ ಇರಬೇಕು, ಅನ್ನು ಅಂತ ಇರಬೇಕು. ಉತ್ತರ ಪದ ಏನಿರ್ಬೇಕು? ನಾಮಪದ ಇರಬೇಕು. ಆ ಎರಡೂ ಕೂಡಿಸಿ ಕ್ರಿಯಾ ಸಮಾಸ ಅಂತ ಕರಿತೀರಿ. ಇದರಲ್ಲಿ ನಾವು ನಾಲ್ಕು ಉದಾಹರಣೆ ಕೂಡ ನೋಡಿವಿ. ಯಾವುದೋ ತಲೆ ಮುಟ್ಟು, ತಲೆಯನ್ನು ಪ್ಲಸ್ ಮುಟ್ಟು, ತಲೆ ಮುಟ್ಟು, ದ್ವಿತೀಯ ವಿಭಕ್ತಿ, ಇಲ್ಲಿ ನಾಮಪದ. ಅರ್ಥ ಆಗ್ತದ? ನೆಕ್ಸ್ಟ್ ಎರಡನೇದು ನೀರುಣಿಸು, ನೀರನ್ನು ಪ್ಲಸ್ ಉಣಿಸು, ನೀರುಣಿಸು. ಇಲ್ಲಿ ಕೂಡ ಅನ್ನು ದ್ವಿತೀಯ ವಿಭಕ್ತಿ ಬತ್ತು, ಉಣಿಸು ನಾಮಪದ ಅದ. ನೆಕ್ಸ್ಟ್ ಮೂರನೇದು ಕೈ ಹಿಡಿ, ಕೈಯನ್ನು ಪ್ಲಸ್ ಹಿಡಿ, ಕೈ ಹಿಡಿ. ಇದು ಕೂಡ ನೋಡ್ರಿ, ಅನ್ನು ದ್ವಿತೀಯ ವಿಭಕ್ತಿ, ಹಿಡಿ ನಾಮಪದ ಅಂದಾಗ ಮಾತ್ರ ಕ್ರಿಯಾ ಸಮಾಸ. ನೀರುಗುಡಿ, ನೀರನ್ನು ಪ್ಲಸ್ ಕುಡಿ, ನೀರುಗುಡಿ, ಇದು ಕೂಡ ಅನ್ನು, ಇದು ನಾಮಪದ. ಅರ್ಥ ಆಗ್ತದ? ಈ ರೀತಿಯಾಗಿ ತಲೆಯನ್ನು, ನೀರನ್ನು, ಕೈಯನ್ನು, ನೀರನ್ನು ಇವೆಲ್ಲ ದ್ವಿತೀಯ ವಿಭಕ್ತಿ. ಮುಟ್ಟು, ಉಣಿಸು, ಹಿಡಿ ಮತ್ತು ಕುಡಿ ಇವೆಲ್ಲ ನಾಮಪದಗಳು ಅಂದಾಗ ಮಾತ್ರ ಕ್ರಿಯಾ ಸಮಾಸ ಅಂತ ಕರಿತೀವಿ. ನೆಕ್ಸ್ಟ್ ನೋಡ್ರಿ, ಇದಾದ ನಂತರ ನೆಕ್ಸ್ಟ್ ನಾಲ್ಕನೇದು ಇನ್ನೊಂದು ಸಮಾಸ ಯಾವುದಪ್ಪ ಅಂದ್ಮೇಲೆ ದ್ವಂದ್ವ ಸಮಾಸಗಳ ಬಗ್ಗೆ ನೋಡ್ತೀವಿ. ದ್ವಂದ್ವ ದ್ವಂದ್ವ ಅಂದ್ರ ಏನಪ್ಪ ಅಂದ್ಮೇಲೆ ಇಲ್ಲಿ ದ್ವಂದ್ವ ಸಮಾಸಗಳ ಬಗ್ಗೆ ಚರ್ಚೆ ನೋಡ್ತೀವಿ. ಏನಪ್ಪ ದ್ವಂದ್ವ ಸಮಾಸ ಇದು? ಎರಡು ಅಥವಾ ಅನೇಕ ಪದಗಳು ಸಂಯೋಗ ತೋರುವಂತ ತೋರಿ ಎಲ್ಲ ಪದಗಳ ಅರ್ಥಗಳು ಪ್ರಧಾನವಾಗಿರುವಂತಹ ಸಮಾಸಕ್ಕೆ ಏನಂತ ಕರಿತೀರಿ? ದ್ವಂದ್ವ ಸಮಾಸ ಅಂತ ಕರಿತೀರಿ. ಅರ್ಥ ಆಗ್ತದ? ಇದು ಬಹಳಷ್ಟು ಸರಳವಾಗಿರುವಂತಹ ಸಮಾಸ ಇದು. ಇಲ್ಲಿ ಯಾವುದೇ ರೀತಿ ಗೊಂದಲ ಬರಲ್ಲ. ಎರಡು ಅಥವಾ ಎರಡಕ್ಕಿಂತ ಹೆಚ್ಚು ನಾಮಪದಗಳು ಬರ್ತಾವೆ ಇಲ್ಲಿ. ಆ ಎಲ್ಲ ನಾಮಪದಗಳು ಹೆಂಗಿರ್ಬೇಕು? ಪ್ರಧಾನವಾಗಿ ಬರಬೇಕು, ವಿಶೇಷವಾಗಿರ್ಬೇಕು. ಅದಕ್ಕೆ ಏನಂತ ಕರಿತೀರಿ? ದ್ವಂದ್ವ ಸಮಾಸ ಅಂತ ಕರಿತೀರಿ. ಇಲ್ಲಿ ಯಾವುದೇ ರೀತಿ ಕ್ರಿಯಾಪದ ಬರಲ್ಲ ಏನು, ಮತ್ತು ಅದೇ ರೀತಿಯಾಗಿ ಯಾವುದೋ ಕೃದಂತ ಬರಲ್ಲ, ಲಿಂಗ ಬರಲ್ಲ, ವಚನ ಬರಲ್ಲ, ಯಾವುದೂ ಕೂಡ ಬರಲ್ಲ ಇಲ್ಲಿ. ಇಲ್ಲಿ ಏನು ಬರ್ತದಪ್ಪ ಅಂದ್ಮೇಲೆ ಎರಡು ಅಥವಾ ಎರಡಕ್ಕಿಂತ ಹೆಚ್ಚು ಪದಗಳು ಅಲ್ಲಿ ನಾಮಪದಗಳು ಸೇರ್ತಾವ. ಆ ಎಲ್ಲ ನಾಮಪದಗಳ ಅರ್ಥಗಳು ಹೆಂಗಿರ್ಬೇಕು? ಪ್ರಧಾನವಾಗಿ ಬರಬೇಕು. ಅದಕ್ಕೆ ಏನಂತ ಕರಿತೀರಿ? ದ್ವಂದ್ವ ಸಮಾಸ ಅಂತ ಕರಿತೀರಿ. ಇಲ್ಲಿ ನೋಡ್ರಿ, ಇಲ್ಲಿ ಉದಾಹರಣೆಗಳ ಮೂಲಕವಾಗಿ ನಾವು ನೋಡ್ಕೋಬೇಕು. ಇಲ್ಲಿ ಇಲ್ಲಿ ನೋಡ್ರಿ, ಇಲ್ಲಿ ಎರಡು ಅಥವಾ ಅನೇಕ ನಾಮಪದಗಳು ಸೇರಿ ಅಂದ್ರ ಎರಡು ಅಥವಾ ಎರಡಕ್ಕಿಂತ ಹೆಚ್ಚು ನಾಮಪದಗಳು ಸೇರ್ಬೇಕಿಲ್ಲಿ. ಸಂಯೋಗ, ಸಂಯೋಗ ಅಂದ್ರೇನು? ಅದ್ರ ಜೊತೆಯಲ್ಲಿ ಕೂಡಬೇಕದು, ಸಂಯುಕ್ತ ಆಗ್ಬೇಕು. ಸಂಯೋಗ ತೋರುವಂತೆ ತೋರಿ. ಎರಡು ಅಥವಾ ಎರಡಕ್ಕಿಂತ ಹೆಚ್ಚು ನಾಮಪದಗಳು ಸೇರಬೇಕು, ಅವೆಲ್ಲ ಬರ್ಕೋಬೇಕು. ಎಲ್ಲ ಪದಗಳ ಅರ್ಥಗಳು ಹೆಂಗಿರ್ಬೇಕು? ಪ್ರಧಾನವಾಗಿರ್ಬೇಕು, ವಿಶೇಷವಾಗಿರ್ಬೇಕು. ಅಂತ ಸಮಾಸಕ್ಕೆ ಏನ್ ಕರಿತೀರಿ? ದ್ವಂದ್ವ ಸಮಾಸ ಅಂತ ಕರಿತೀರಿ. ಉದಾಹರಣೆ ನೋಡ್ರಿ, ಉದಾಹರಣೆ ಮೂಲಕವಾಗಿ ನಾವು ಸರಳವಾಗಿ ನೋಡ್ಕೊಳ್ಳೋಣ. ಇಲ್ಲಿ ನಿಮ್ದು ನೋಡ್ರಿ, ಯಾವುದೇ ಒಂದು ಕಾಂಪಿಟೇಟಿವ್ ಬತ್ತಂದ್ರೆ ಹಂಡ್ರೆಡ್ ಪರ್ಸೆಂಟೇಜ್ ಏನ್ ಮಾಡ್ತೀರಿ? ಇದು ಕರೆಕ್ಟಾಗಿ ಆನ್ಸರ್ ಮಾಡ್ತೀರಿ. ಬಹಳ ಸರಳವಾಗಿರುವಂಥದ್ದು. ಯಾವ ರೀತಿ ನೋಡ್ರಿ, ಇಲ್ಲಿ ಯಾವುದೋ ಗುಡುಗು ಮಿಂಚು ಸಿಡಿಲು, ಅರ್ಥ ಆಗುತ್ತಿಲ್ಲ? ಗುಡುಗು ಒಂದು ಪದ, ನಾಮಪದ, ಮಿಂಚು ಇನ್ನೊಂದು ನಾಮಪದ, ಸಿಡಿಲು ಕೂಡ ಇನ್ನೊಂದು ನಾಮಪದ. ಡೆಫಿನೇಷನ್ ಏನ್ ಬರ್ತೀವಿ? ಎರಡು ಅಥವಾ ಅನೇಕ ನಾಮಪದಗಳು ಅಂದ್ರ ಎರಡು ಇರ್ಬೋದು, ಎರಡಕ್ಕಿಂತ ಹೆಚ್ಚು ನಾಮಪದಗಳು ಇರ್ಬೋದು. ಆ ಮೂರು ನಾಮಪದಗಳು ಸೇರಿ ಒಂದು ಸಮಸ್ತ ಪದ ಆಗಿದೆ ಇದು. ಇದಕ್ಕೆ ನಾವು ಬಿಡಿಸ್ಬೇಕು, ಅರ್ಥ ಆಗ್ತದ?
ಗುಡುಗು, ಮಿಂಚು, ಸಿಡಿಲು. ಅರ್ಥ ಆಗ್ತದ? ಮೂರು ನಾಮಪದಗಳು ಇಲ್ಲೇನ್ ಮಾಡ್ತೀವಿ? ಬಿಡಿಸ್ಲಿತ್ತೀವಿ. ಇದು ಗುಡುಗು, ಇದು ಮಿಂಚು, ಇದು ಸಿಡಿಲು. ಆ ಮೂರು ಬಹಳ ಇಂಪಾರ್ಟೆಂಟ್ ಇರುವಂತ ನಾಮಪದಗಳು ಗುಡುಗು, ಮಿಂಚು, ಸಿಡಿಲು. ಅರ್ಥ ಆಗ್ತದಿಲ್ಲ? ಏನ್ ನೋಡ್ರಿ, ಮಳೆ ಬ ಬರ್ಬೇಕಂದ್ರೆ ಆ ಪೂರ್ವದಲ್ಲಿ ಏನ್ ಮಾಡ್ತೀವಿ? ಈ ಪದವನ್ನು ಬಳಕೆ ಮಾಡ್ತೀವಿ, ಗುಡುಗು, ಮಿಂಚು, ಸಿಡಿಲು. ಇದರಿಂದ ಧಾರಾಕಾರವಾಗಿ ಮಳೆ ಬಂತು ಅಂತ ಹೇಳ್ತೀವಿ. ಅರ್ಥ ಆಗ್ತದ? ಅದೇ ರೀತಿಯಾಗಿ ಆ ಮೂರು ನಾಮಪದಗಳು ಸೇರಬೇಕು. ಈ ಮೂರು ನಾಮಪದಗಳು ಹೆಂಗಿರ್ಬೇಕು? ಪ್ರಧಾನವಾಗಿ ಇರಬೇಕು. ಹೆಂಗಿರ್ಬೇಕು? ಪ್ರಧಾನವಾಗಿರ್ಬೇಕು. ಪ್ರಧಾನವಾಗಿ ಅಥವಾ ವಿಶೇಷವಾಗಿ ಬಂದಿರಬೇಕು. ನೆಕ್ಸ್ಟ್ ನೋಡ್ರಿ, ಇನ್ನೊಂದು ಎರಡನೇ ಉದಾಹರಣೆ ಏನಪ್ಪ? ಧನ ಧಾನ್ಯಗಳು. ಧನ ಧಾನ್ಯಗಳು ನೋಡ್ರಲ್ಲಿ, ಧನವು ಪ್ಲಸ್ ಧಾನ್ಯವು ಈ ರೀತಿಯಾಗಿ ಬಿಡಿಸ್ಲತ್ತೀವಿ. ಇಲ್ಲಿ ಧನ ಮತ್ತು ಧಾನ್ಯ ಎರಡು ನಾಮಪದಗಳು. ಅರ್ಥ ಆಗ್ತದ? ಇದ ಹೆಂಗ್ ಬಿಡಿಸ್ಲತ್ತೀರಿ? ಧನವು ಪ್ಲಸ್ ಧಾನ್ಯವು ಎರಡು ನಾಮಪದಗಳವ. ಅದಕ್ಕೆ ಏನ್ ಮಾಡ್ತೀವಿ? ಈ ರೀತಿಯಾಗಿ ಅರ್ಥಪೂರ್ಣವಾಗಿ ಬಿಡಿಸ್ಲತ್ತೀವಿ. ಅದಕ್ಕೆ ಇದಕ್ಕೆ ಏನಂತ ಕರಿತೀರಿ? ದ್ವಂದ್ವ ಸಮಾಸ ಅಂತ ಕರಿತೀರಿ. ಎರಡು ಅಥವಾ ಎರಡಕ್ಕಿಂತ ಹೆಚ್ಚು ನಾಮಪದಗಳು ಸೇರಬೇಕು. ಆ ಎಲ್ಲ ನಾಮಪದಗಳು ಹೆಂಗಿರ್ಬೇಕು? ಪ್ರಧಾನವಾಗಿ ಇರಬೇಕು. ಅಂದಾಗ ಮಾತ್ರ ಅದಕ್ಕೆ ಏನಂತ ಕರಿತೀರಿ? ದ್ವಂದ್ವ ಸಮಾಸ ಅಂತ ಕರಿತೀರಿ. ಅರ್ಥ ಆಗ್ತದ? ಸಿಂಪಲ್ ಆಗಿ ಹೇಳ್ಬೇಕಂದ್ರೆ ದ್ವಂದ್ವ ಸಮಾಸಗಳಲ್ಲಿ ಎರಡು ಅಥವಾ ಅನೇಕ ನಾಮಪದಗಳು ಸೇರಬೇಕು, ಆ ಸಂಯೋಗ ತೋರಬೇಕು. ಅದರ ಜೊತೆಯಲ್ಲಿ ಎಲ್ಲ ನಾಮಪದಗಳ ಅರ್ಥಗಳು ಹೆಂಗಿರ್ಬೇಕು? ಪ್ರಧಾನವಾಗಿ ಬರಬೇಕು. ಅಂದಾಗ ಮಾತ್ರ ಅದಕ್ಕೆ ಏನಂತ ಕರಿತೀರಿ? ದ್ವಂದ್ವ ಸಮಾಸ ಅಂತ ಕರಿತೀರಿ. ಈಗ ಗುಡುಗು, ಮಿಂಚು, ಸಿಡಿಲು ಅಂತ ನೋಡಿದ್ರಿ, ಧನ ಧಾನ್ಯಗಳು ನೋಡಿದ್ರಿ. ಅರ್ಥ ಆಯ್ತಿಲ್ಲ? ನೆಕ್ಸ್ಟ್ ಇನ್ನೊಂದೇನಪ್ಪ ಅಂದ್ಮೇಲೆ ಕೆರೆಯು, ಕೆಟ್ಟೆಯು ಮತ್ತು ಬಾವಿಯು, ಇದು ಕೂಡ ನೋಡ್ತೀರಿ. ಕೆರೆ, ಕೆಟ್ಟೆ ಮತ್ತು ಬಾವಿ ಈ ರೀತಿ ಕೂಡ ನೋಡ್ತೀರಿ. ನೆಕ್ಸ್ಟ್ ನೋಡ್ರಿ, ಇನ್ನೊಂದು ಎಕ್ಸಾಂಪಲ್ ನೋಡ್ರಿ ಇಲ್ಲಿ. ಯಾವುದು? ದ್ವಂದ್ವ ಸಮಾಸ. ಮೂರನೇದು. ಒಂದನೇದು ಯಾವ್ದಿತ್ತು? ಗುಡುಗು, ಮಿಂಚು, ಸಿಡಿಲು. ಎರಡನೇದು ಧನ ಧಾನ್ಯಗಳಂತ ನೋಡಿದ್ರಿ. ನೆಕ್ಸ್ಟ್ ಮೂರನೇದು ಕೃಷ್ಣ ಅರ್ಜುನರು. ಮಹಾಭಾರತ ನೋಡ್ರಿಲ್ಲ, ಅಲ್ಲೂ ಕೂಡ ಕೃಷ್ಣ ಮತ್ತು ಅರ್ಜುನ ನೋಡ್ತೀರಿ. ಪಾಂಡವರು ಮತ್ತು ಕೌರವ ನಡುವೆ ಇರುವಂತ ಯುದ್ಧ. ಅಲ್ಲಿ ನೋಡ್ರಿ, ಕೃಷ್ಣ ಅರ್ಜುನರು ಇದನ್ನು ಬಿಡಿಸ್ಬೇಕು. ಹೆಂಗ? ಕೃಷ್ಣನು ಪ್ಲಸ್ ಅರ್ಜುನನು, ಕೃಷ್ಣನು ಪ್ಲಸ್ ಅರ್ಜುನನು ಅಂತ ನೋಡಿತ್ರಿ ಇಲ್ಲಿ. ಅರ್ಥ ಆಗೋದಿಲ್ಲ? ಇಲ್ಲಿ ನೋಡ್ರಿ, ಕೃಷ್ಣನು ಪ್ಲಸ್ ಅರ್ಜುನನ ಅಂತ ನೋಡ್ಲಿತ್ತೀವಿ. ಇಲ್ಲಿ ಕೂಡ ನಾವು ಅರ್ಥಪೂರ್ಣವಾಗಿ ಬಿಡಿಸಿವಿ. ಇದೊಂದು ನಾಮಪದ, ಇದು ಕೂಡ ಒಂದು ನಾಮಪದ. ಕೃಷ್ಣ ಮತ್ತು ಅರ್ಜುನ ಈ ರೀತಿಯಾಗಿ ನಾವು ಬಿಡಿಸ್ಬೇಕು. ಆ ಎರಡು ಪದಗಳ ಅರ್ಥಗಳು ಹೆಂಗಿರ್ಬೇಕು? ಪ್ರಧಾನವಾಗಿ ಬರಬೇಕು. ಅದಕ್ಕೆ ಏನಂತ ಕರಿತೀರಿ? ದ್ವಂದ್ವ ಸಮಾಸ ಅಂತ ಕರಿತೀರಿ. ನೆಕ್ಸ್ಟ್ ಇನ್ನೊಂದು ಎಕ್ಸಾಂಪಲ್, ಗಿಡ ಮರ ಬಳ್ಳಿಯು. ಇದು ಕೂಡ ಇಂಪಾರ್ಟೆಂಟ್ ನೋಡ್ರಿ. ಆಲ್ ಕಾಂಪಿಟೇಟಿವ್ ಒಳಗ ಯಾವುದಪ್ಪ ಅಂದ್ಮೇಲೆ ಗುಡುಗು ಮಿಂಚು ಸಿಡಿಲು ಕೇಳೋಣ, ಅದೇ ರೀತಿಯಾಗಿ ಕೃಷ್ಣಾರ್ಜುನ ಕೂಡ ಕೇಳೋಣ, ಅದೇ ರೀತಿಯಾಗಿ ಗಿಡ ಮರ ಬಳ್ಳಿ ಕೂಡ ಕೇಳೋಣ. ಯಾವುದು ಕೂಡ ಕನ್ಫ್ಯೂಷನ್ ಮಾಡ್ಕೊಳ್ಳೋದು ಬೇಡ. ನೆಕ್ಸ್ಟ್ ನೋಡ್ರಿ, ಇದು ಹೆಂಗ್ ಬಿಡಿಸ್ರಿ? ಗಿಡವು ಪ್ಲಸ್ ಮರವು ಪ್ಲಸ್ ಬಳ್ಳಿಯು. ಗಿಡವು ಪ್ಲಸ್ ಮರವು ಪ್ಲಸ್ ಬಳ್ಳಿಯು ಅಂದ್ರೆ ಸಮಸ್ತ ಪದಗಳಲ್ಲಿ ಗಿಡ, ಮರ, ಬಳ್ಳಿ ಮೂರು ನಾಮಪದಗಳು. ಇದಕ್ಕೆ ಏನ್ ಮಾಡಬೇಕು? ಪ್ರತ್ಯೇಕವಾಗಿ ಬಿಡಿಸ್ಬೇಕು. ಅದಕ್ಕೆ ಇದಕ್ಕೆ ಏನಂತ ಕರಿತೀನಿ? ದ್ವಂದ್ವ ಸಮಾಸ ಅಂತ ಕರಿತೀರಿ.
ಐದನೇ ಉದಾಹರಣೆ ನೋಡ್ರಿ, ಕೆರೆ ಕಟ್ಟೆ ಬಾವಿಗಳ ಬಗ್ಗೆ ನೋಡ್ತೀವಿ. ಇದು ಹೆಂಗ್ ಬಿಡಿಸ್ತೀರಿ? ಕೆರೆಯು ಪ್ಲಸ್ ಕಟ್ಟೆಯು ಪ್ಲಸ್ ಬಾವಿಯು ಈ ರೀತಿಯಾಗಿ ಬಿಡಿಸ್ಬೇಕು. ಇಲ್ಲಿ ಕೆರೆ, ಕಟ್ಟೆ ಮತ್ತು ಬಾವಿ ಈ ಮೂರು ನಾಮಪದಗಳು ನೋಡಿದ್ರಿ, ಇದಕ್ಕೆ ಪ್ರತ್ಯೇಕವಾಗಿ ನಾವು ಬಿಡಿಸಿವಿ. ಅರ್ಥ ಆಗ್ತದ? ಆ ಮೂರು ನಾಮಪದಗಳು ಹೆಂಗಿರ್ಬೇಕು? ಪ್ರಧಾನವಾಗಿ ಬರಬೇಕು. ಅಂದಾಗ ಮಾತ್ರ ಅದಕ್ಕೆ ಏನಂತ ಕರಿತೀರಿ? ದ್ವಂದ್ವ ಸಮಾಸ ಅಂತ ಕರಿತೀರಿ. ನೆಕ್ಸ್ಟ್ ನೋಡ್ರಿ, ಕೊನೆಯದಾಗಿರುವಂತ ಉದಾಹರಣೆ ಏನಪ್ಪಾ? ಆನೆ, ಕುದುರೆ, ಒಂಟೆಗಳು. ಇಲ್ಲಿ ಆನೆ ಮತ್ತು ಕುದುರೆ, ಒಂಟೆ ಪ್ರಾಣಿಗಳ ಹೆಸರು. ಈ ಮೂರು ಕೂಡ ಏನ್ ಮಾಡ್ಬೇಕು? ಅರ್ಥಪೂರ್ಣವಾಗಿ ಬಿಡಿಸ್ಬೇಕು. ಆನೆಯು ಪ್ಲಸ್ ಕುದುರೆಯು ಪ್ಲಸ್ ಒಂಟೆಯು ಈ ರೀತಿಯಾಗಿ ಬಿಡಿಸ್ಬೇಕು. ಅರ್ಥ ಆಗ್ತದ? ಇಲ್ಲಿ ಕೂಡ ನೋಡ್ರಿ, ಮೂರು ನಾಮಪದಗಳು ಹೆಂಗವ ಇಲ್ಲಿ ಪ್ರಧಾನವಾಗಿ ನೋಡ್ಲಿತ್ರಿ. ಇಲ್ಲಿ ಆನೆ, ಕುದುರೆ ಮತ್ತು ಒಂಟೆ ಈ ರೀತಿಯಾಗಿ ಬತ್ತಂದ್ರ ಅದಕ್ಕೆ ದ್ವಂದ್ವ ಸಮಾಸ ಅಂತ ಕರಿತೀರಿ. ಇಲ್ಲಿ ನೋಡ್ರಿ, ಇಂದಿನ ತರಗತಿಯಲ್ಲಿ ನಾವು ಈ ಸಮಾಸಗಳಲ್ಲಿ ಮೂರನೇದು ಕ್ರಿಯಾ ಸಮಾಸ ಮತ್ತು ನಾಲ್ಕನೇದು ದ್ವಂದ್ವ ಸಮಾಸಗಳ ಬಗ್ಗೆ ಬಹಳಷ್ಟು ಸರಳವಾಗಿ ಅಚ್ಚುಕಟ್ಟಾಗಿ ನಾನು ಹೇಳಿನಂತ ಭಾವಿಸ್ತೀನಿ. ಇಷ್ಟು ವೇಳೆ ವೀಕ್ಷಣೆ ಮಾಡಿರುವಂತಹ ನಮ್ದೆಲ್ಲ ಸ್ಪರ್ಧಾರ್ಥಿಗಳಿಗೆ ಸ್ಪರ್ಧಾಯೋಗಿ ಅಕಾಡೆಮಿ ಚಾನೆಲ್ನಿಂದ ಧನ್ಯವಾದಗಳನ್ನು ಕೋರುತ್ತಾ ಈ ತರಗತಿಯನ್ನು ಇಂದಿಗೆ ಮುಕ್ತಾಯಗೊಳಿಸುತ್ತೇನೆ. ಮುಂದಿನ ತರಗತಿಯಲ್ಲಿ ಐದನೇ ಒಂದು ಸಮಾಸವಾಗಿರುವಂಥದ್ದು ಯಾವುದು? ದ್ವಿಗು ಸಮಾಸ. ಆರನೇದು ಬಹುವ್ರೀಹಿ ಸಮಾಸ. ಇದನ್ನು ನಾವು ಚರ್ಚೆ ಮಾಡೋಣ.